ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಉಪಹಾರ ಸೇವಿಸಿ ಹದಿನೇಳು ಜನ ವಿದ್ಯಾರ್ಥಿಗಳು ಅಸ್ವಸ್ಥರಾದ ಘಟನೆ ಜರುಗಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಹೊರವಲಯದಲ್ಲಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇಂದು ಬೆಳಗ್ಗೆ ವಸತಿ ಶಾಲೆಯಲ್ಲಿ ಉಪಹಾರ ಸೇವಿಸಿದ ಹದಿನೇಳು ಜನ ವಿದ್ಯಾರ್ಥಿಗಳು ಏಕಾಏಕಿ ವಾಂತಿ ಮಾಡಿಕೊಂಡು ಅಸ್ವಸ್ಥರಾದ ಹಿನ್ನೆಲೆಯಲ್ಲಿ ಅಸ್ವಸ್ಥರಾದ ವಿದ್ಯಾರ್ಥಿನಿಗಳನ್ನ ಜೇವರ್ಗಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ನಂಬರ್ ಕೊಡ್ರಿ, ನಮ್ಮ ಮಾಹಿತಿ ಕೊಡ್ಲಿಕ್ಕೆ ನಮ್ಗೇನು.
ಹಿಂಗೆ ಅಲ್ಲತ್ತಮ್ಮ. ಏನೇನು ನಾಷ್ಟ ಏನು ಮಾಡ್ರಿ ಇವತ್ತು?
ರೈಸ್.
ರೈಸ್, ಬಗಾರನ್ನ ಏನು ಯಾವುದು?
ಪಾಣ.
ಪಾಣೆ ಹೊಡೆದದ್ದು ಅನ್ನ. ಅದು ಅದು ತಿಂದ್ರಪ್ಲೆ ಆಲತ್ತ ಏನು ಫಸ್ಟಿಗೆ ಹಿಂಗೆ ಆಲತ್ತ?
ಫಸ್ಟಿಗೆ ಹಂಗೆ.
ಹಾಂ, ಅಂದ್ರೆ ಪಾಣೆ ಕೊಟ್ಟು ಅನ್ನ ಉಂಡ್ರಪ್ಲೆ ಹಿಂಗಾಗ್ಯದ ನಿಮ್ಗೆ. ನಿನ್ನ ಸಂಗಟ ಇನ್ನೂ ಎಷ್ಟು ಮಂದಿ ಇನ್ನೂ ಎಷ್ಟು ಮಂದಿ ಅಡ್ಮಿಟ್ ಆರ ನಿನ್ನ ಸಂಗಟ?
ಹಾಂ.
ಇಲ್ಲೇ ಅದಾರ. ಅಂದ್ರೆ ನಿನ್ನೆ ಟ್ಯಾಬ್ಲೆಟ್ ಕೊಟ್ಟು ಇದು ಮಾಡ್ಯಾರ ಬರೇ.
ನಿನ್ನೆ ಮ್ಯಾಚ್ ಕೊಟ್ಟಿರಿ, ಸ್ವಲ್ಪ ಕಮ್ಮಿ ಆಗೈತೆ ರೀ ಮತ್ತು.
ಹಾಂ, ಮತ್ತೆ ಇವತ್ತು ಹಿಂಗೆ ಆಲಕತ್ತದ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.